ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಎರಡನೇ ಅಧ್ಯಾಯದ ಮೂರನೇ ವಲ್ಲಿಯ ಊರ್ಧ್ವಮೂಲೋ ವಾಕ್ಶಾಖ ಏಷೋಶ್ವತ್ಥಃ ಸನಾತನಃ ತದೇವ ಶುಕ್ರಂ ತದ್ಬ್ರಹ್ಮ ತದೇವಾಮೃತಮುಚ್ಯತೆ ತಸ್ಮಿನ್ ಲೋಕಾಶ್ರಿತಾಃ ಸರ್ವೇ ತದುನಾತ್ಯೇತಿ ಕಶ್ಚನ ಏತದ್ವೈತತ್ ಹೇಳತಕ್ಕಂಥ ಮಂತ್ರದ ಭಾಷ್ಯವನ್ನು ನೋಡೋಣ. ಊರ್ಧ್ವಮೂಲಃ ಊರ್ಧ್ವಮೂಲಂ ಯತ್ತದ್ವಿಷ್ಣೋಃ ಪರಮಂ ಪದಂ ಅಸ್ಯ ಇತಿ ಸೋಯಂ ಅವ್ಯಕ್ತಾದಿಸ್ಥಾವರಾಂತಃ ಸಂಸಾರವೃಕ್ಷಃ ಊರ್ಧ್ವಮೂಲಃ ವೃಕ್ಷಶ್ಚ ವೃಶ್ಚನಾತ್ ವಿನಶ್ವರತ್ವಾತ್. ಮೇಲುಗಡೆ ಬೇರನ್ನು ಹೊಂದಿರತಕ್ಕಂಥದ್ದು, ಮೇಲೆ ಎನಿಸಿರತಕ್ಕಂಥ ವಿಷ್ಣುವಿನ ಪರಮಪದ ಹೇಳತಕ್ಕಂಥದ್ದೇನಿದೆಯಲ್ಲ ಅದೇ ಇದಕ್ಕೆ ಬೇರಾಗಿರುವುದರಿಂದ ಈ ಅವ್ಯಕ್ತಾದಿಯಾಗಿ ಸ್ಥಾವರದವರೆಗಿರುವಂತಹ ಸಂಸಾರ ವೃಕ್ಷವು ಮೇಲುಗಡೆ ಬೇರನ್ನು ಹೊಂದಿದೆ ಅಂತ ಕಂಡುಬರುತ್ತೆ. ಹಾಗೆಯೇ ವೃಕ್ಷಶ್ಚ ವೃಶ್ಚನಾತ್ ವಿನಶ್ವರತ್ವಾತ್, ಇದು ಕಡಿದು ಹಾಕಲ್ಪಡತಕ್ಕದ್ದಾದ್ದರಿಂದ, ಅಂದರೆ ನಾಶವಾಗುವುದಾದ್ದರಿಂದ ಇದಕ್ಕೆ ವೃಕ್ಷ ಅಂತ ಪರಿಗಣನೆ ಮಾಡಬಹುದು. ಅವಿಚ್ಛಿನ್ನ ಜನ್ಮಜರಾಮರಣ ಶೋಕಾದ್ಯನೇಕಾನರ್ಥಾತ್ಮಕಃ ಪ್ರತಿಕ್ಷಣ ಮನ್ಯಥಾ ಸ್ವಭಾವೋ ಮಾಯಾಮರೀಚ್ಯುತಕಗಂಧರ್ವ ನಗರಾದಿವತ್ ದೃಷ್ಟನಷ್ಟಸ್ವರೂಪತ್ವಾತ್ ಅವಸಾನೇ ಚ ವೃಕ್ಷವದಭಾವಾತ್ಮಕಃ ಕದಲೀಸ್ತಂಭವನ್ನಿಸ್ಸಾರಃ ಅನೇಕಶತಪಾಷಂಡಬುದ್ಧಿವಿಕಲ್ಪಾಸ್ಪದಃ ತತ್ವವಿಜಿಜ್ಞಾಸುಭಿರನಿರ್ಧಾರಿತೇದಂ ತತ್ವಃ ವೇದಾಂತ ನಿರ್ಧಾರಿತ ಪರಬ್ರಹ್ಮ ಮೂಲಸಾರಃ ಅವಿದ್ಯಾ ಕಾಮಕರ್ಮ ವ್ಯಕ್ತಬೀಜ ಪ್ರಭವಃ ಅಪರಬ್ರಹ್ಮ ವಿಜ್ಞಾನಕ್ರಿಯಾಶಕ್ತಿದ್ವಯಾತ್ಮಕ ಹಿರಣ್ಯಗರ್ಭಾಂಕುರಃ ಸರ್ವಪ್ರಾಣಿಲಿಂಗಭೇದಸ್ಕಂಧಃ ತತ್ತತೃಷ್ಣಾ ಜಲವಸೇಕೋದ್ಭೂತದರ್ಪಃ ಬುದ್ಧೀಂದ್ರಿಯ ವಿಷಯಪ್ರವಾಲಾಂಕುರಃ ಶ್ರುತಿಸ್ಮೃತಿ ನ್ಯಾಯವಿದ್ಯೋಪದೇಶಪಲಾಶಃ ಯಜ್ಞದಾನತಪ ಆದ್ಯನೇಕ ಕ್ರಿಯಾಸು ಪುಷ್ಪ ಸುಖದುಃಖ ವೇದನಾನೇಕ ರಸಪ್ರಾಣ್ಯುಪಜೀವ್ಯಾನಂತಫಲಃ ತತ್ತೃಷ್ಣಾ ಸಲಿಲಾವಸೇಕ ಪ್ರರೂಢ ಜಡೀಕೃತ ದೃಢಬದ್ಧಮೂಲಃ ಸತ್ಯನಾಮಾದಿ ಸಪ್ತಲೋಕ ಬ್ರಹ್ಮಾದಿಭೂತ ಪಕ್ಷಿ ಕೃತನೀಡಃ ಪ್ರಾಣಿ ಸುಖದುಃಖೋದ್ಭೂತ ಹರ್ಷಶೋಕ ಜಾತ ನೃತ್ಯ ಗೀತ ವಾದಿತ್ರಕ್ಷ್ವೇಲಿತಾಸ್ಫೋಟಿತ ರುದಿತ ಹಾಹಾ ಮುಂಚ ಮುಂಚೇತ್ಯಾದ್ಯನೇಕ ಶಬ್ದಕೃತ ತುಮಲೀಭೂತ ಮಹಾರವಃ ವೇದಾಂತವಿಹಿತ ಬ್ರಹ್ಮಾತ್ಮದರ್ಶನಾಸಂಗ ಶಸ್ತ್ರಕೃತೋಚ್ಛೇದಃ ಏಷಃ ಸಂಸಾರವೃಕ್ಷಃ ಅಶ್ವತ್ಥಃ ಅಶ್ವತ್ಥವತ್ ಕಾಮಕರ್ಮವಾತೇರಿತ ನಿತ್ಯಪ್ರಚಲಿತ ಸ್ವಭಾವಃ ಸ್ವರ್ಗನರಕತಿರ್ಯಕ್ ಪ್ರೇತಾದಿಭಿಃ ಶಾಖಾಭಿಃ ಅವಾಕ್ಶಾಖಃ ಅವಾಂಚಃ ಶಾಖಾಯಸ್ಯ ಸಹ ಸನಾತನಃ ಅನಾದಿತ್ವಾತ್ ಚಿರಂ ಪ್ರವೃತ್ತಃ. ಎಡಬಿಡದೆ ಆಗುತ್ತಿರುವಂತಹ ಹುಟ್ಟು, ಮುಪ್ಪು, ಸಾವು, ಶೋಕ ಮುಂತಾದಂತಹ ಅನೇಕ ಅನರ್ಥಗಳ ರೂಪವಾಗಿರುವುದರಿಂದ ಮಾಯೆಯಾಗಿಯೂ, ಬಿಸಿಲು ಕುದುರೆಯ ನೀರು, ಗಂಧರ್ವ ನಗರ ಮುಂತಾದವುಗಳಂತೆ ತೋರಿ ಹಾರುವಂತಹ ಸ್ವರೂಪದ್ದಾಗಿರುವುದರಿಂದ ಪ್ರತಿಕ್ಷಣವೂ ಬೇರೆ ಬೇರೆಯ ಸ್ವಭಾವವನ್ನು ಪಡೆಯುತ್ತಿರುವುದಾಗಿ ತೋರುವುದರಿಂದ, ಕೊನೆಗೆ ವೃಕ್ಷದಂತೆ ಇಲ್ಲವೆನಿಸುವುದಾಗುವುದರಿಂದ, ಬಾಳೆಯ ಕಂಬದಂತೆ ಸಾರವಿಲ್ಲದ್ದಾಗಿಯೂ ಇರುವುದರಿಂದ, ಎಷ್ಟೋ ನೂರುಗಟ್ಟಲೆಯ ಪಾಷಂಡ ಮತಗಳವರ, ಅಂದರೆ ತಪ್ಪು ದಾರಿಯ ವೇದವಿರುದ್ಧವಾದಂತಹ ನಾಸ್ತಿಕ ಮತದವರ ಬುದ್ಧಿಯ ವಿಧ ವಿಧವಾದ ಕಲ್ಪನೆಗೆ ಅವಕಾಶವನ್ನು ಕೊಡುತ್ತಿರುವುದರಿಂದಲೂ ತತ್ವವನ್ನು ತಿಳಿಯಬೇಕು ಅಂತ ಎಳಸುವವರಿಗೆ ಇದೇ ತತ್ವವೆಂದು ನಿರ್ಣಯಿಸುವುದಕ್ಕೆ ಆಗದಿರುವುದರಿಂದಲೂ ವೇದಾಂತಗಳಲ್ಲಿ, ಅಂದರೆ ಈ ಜಗತ್ತಿನ ತತ್ವವನ್ನು ಜನರು ಜನರು ಸ್ವಬುದ್ಧಿಯಿಂದ ವಿಚಾರ ಮಾಡಿದಷ್ಟು ಕೂಡ ಬೇರೆ ಬೇರೆ ಥರದ ಒಗಟುಗಳು ಉಂಟಾಗಿ ಬಿಚ್ಚುವುದಕ್ಕೆ ಆಗದಷ್ಟು ಬಿಗಿಯಾಗಿರುವುದರಿಂದಲೂ ಪರಬ್ರಹ್ಮವೇ ಇದಕ್ಕೆ ಮೂಲವೆಂದು ನಿಶ್ಚಯಿಸಿರುವ ಸಾರವುಳ್ಳದ್ದಾಗಿಯೂ, ಅಂದರೆ ವೇದಾಂತದ ಕ್ರಮದಲ್ಲಿ ವಿಚಾರ ಮಾಡಿದರೆ ಯಾವ ಆಯಾಸವೂ ಇಲ್ಲದೆ ಇದರ ತತ್ವವಾದಂತಹ ಬ್ರಹ್ಮವನ್ನು ಗೊತ್ತು ಮಾಡಿಕೊಳ್ಳಬಹುದು. ಅಂತಹ ಸಾರವನ್ನು ಹೊಂದಿದ್ದಾಗಿಯೂ ಅವಿದ್ಯಾ ಕಾಮಕರ್ಮಗಳ ಅವ್ಯಕ್ತ ಬೀಜದಿಂದ ಹುಟ್ಟಿದ್ದಾಗಿಯೂ, ಅವಿದ್ಯಾ ಕಾಮಕರ್ಮಗಳು ವ್ಯಾಕೃತ ರೂಪದಲ್ಲಿಯೂ ಅವ್ಯಾಕೃತ ರೂಪದಲ್ಲಿಯೂ ಸ್ಥಿತಿಕಾಲದಲ್ಲಿಯೂ ಪ್ರಳಯಕಾಲದಲ್ಲಿಯೂ ಕೂಡ ತೋರ್ಕೊಳ್ತಾ ಇರುವುದರಿಂದ, ಹಾಗೆ ಹುಟ್ಟಿದ್ದ ಹಾಗೆ ತೋರುವುದರಿಂದಲೂ ವಿಜ್ಞಾನ ಶಕ್ತಿ ಕ್ರಿಯಾಶಕ್ತಿಗಳೆಂಬ ಎರಡು ಶಕ್ತಿಗಳುಳ್ಳ ಅಪರಬ್ರಹ್ಮವಾದ ಹಿರಣ್ಯಗರ್ಭನೆಂಬ ಮೊಳಕೆಯನ್ನು ಉಳ್ಳದ್ದಾಗಿಯೂ, ಎಲ್ಲ ಪ್ರಾಣಿಗಳ ಬೇರೆ ಬೇರೆಯ ಲಿಂಗ ಶರೀರಗಳೆಂಬ ಹೊಡೆಯುಳ್ಳದ್ದಾಗಿಯೂ, ಅವುಗಳ ಆಸೆಯೆಂಬ ನೀರು ಹುಯ್ದು ಉಬ್ಬಿ ಹುಲುಸಾಗಿ ಇರುವುದರಾಗಿ ಇರುವುದರಿಂದಲೂ ಬುದ್ಧಿಯ ವಿಷಯಗಳೆಂಬ ಮತ್ತು ಇಂದ್ರಿಯಗಳ ವಿಷಯಗಳೆಂಬ ಚಿಗುರುಗಳನ್ನು ಉಳ್ಳದ್ದಾಗಿಯೂ, ಶ್ರುತಿ ಸ್ಮೃತಿ ನ್ಯಾಯಗಳಿಂದ ಮಾಡಿದ ವಿದ್ಯೋಪದೇಶವೆಂಬ ಎಲೆಗಳನ್ನು ಉಳ್ಳದ್ದಾಗಿಯೂ, ಯಜ್ಞ ದಾನ ತಪಸ್ಸು ಮುಂತಾದಂತಹ ಕರ್ಮಗಳೆಂಬ ಸೊಗಸಾದ ಬಹಳ ಹೂವುಗಳನ್ನು ಉಳ್ಳದ್ದಾಗಿಯೂ, ಸುಖ ದುಃಖಗಳ ಅನುಭವವೆಂಬ ಅನೇಕ ರಸಗಳನ್ನು ಉಳ್ಳವಾಗಿಯೂ ಇರುವಂತಹ ಪ್ರಾಣಿಗಳನ್ನು ಆಶ್ರಯಿಸಿಕೊಂಡು ಜೀವಿಸುವುದಕ್ಕೆ ತಕ್ಕವಾಗಿಯೂ ಇರುವ ಲೆಕ್ಕವಿಲ್ಲದಷ್ಟು ಫಲಗಳನ್ನು ಉಳ್ಳದ್ದಾಗಿಯೂ, ಆಯಾ ಫಲಗಳ ಆಸೆ ಎಂಬ ನೀರನ್ನು ಹುಯ್ಯುವುದರಿಂದ ಊರಿಕೊಂಡು ಬಲವಾಗಿ ಬಿಟ್ಟಿರುವ ಗಟ್ಟಿಯಾದ ಕಿರು ಬೇರುಗಳನ್ನು ಉಳ್ಳದ್ದಾಗಿಯೂ, ಸತ್ಯಲೋಕವೇ ಮುಂತಾದಂತಹ ಹೆಸರಿನ ಏಳು ಲೋಕಗಳಲ್ಲಿ ಬ್ರಹ್ಮವೇ ಮುಂತಾದ ಹಕ್ಕಿಗಳು ಮಾಡಿಕೊಂಡಿರತಕ್ಕಂತಹ ಗೂಡುಗಳನ್ನು ಉಳ್ಳದ್ದಾಗಿಯೂ, ಪ್ರಾಣಿಗಳ ಸುಖ ದುಃಖಗಳಿಂದ ಉಂಟಾಗುವ ಹರ್ಷದಿಂದಲೂ ಶೋಕದಿಂದಲೂ ಉಂಟಾದಂತಹ ಕುಣಿತ, ಹಾಡು, ವಾದ್ಯಗಳು, ಹಾರಿ ಮೇಲೆ ಬೀಳತಕ್ಕಂಥದ್ದು, ತೋಳುಗಳಿಂದ ಪಟ್ಟು ಹಿಡಿಯತಕ್ಕಂಥದ್ದು, ನಗುವುದು, ಹಿಡಿದೆಳೆಯುವುದು, ಅಳುವುದು, ಹಾಹಾ ಬಿಡು ಬಿಡು ಹೇಳತಕ್ಕಂಥದ್ದು, ಇವೇ ಮುಂತಾದ ಅನೇಕ ವಿಧವಾದ ಶಬ್ದಗಳಿಂದ ಗದ್ದಲವಾಗಿರತಕ್ಕಂತಹ ಮಹಾಧ್ವನಿಯನ್ನು ಉಳ್ಳದ್ದಾಗಿಯೂ, ವೇದಾಂತಗಳಲ್ಲಿ ಹೇಳಿರತಕ್ಕಂತಹ ಬ್ರಹ್ಮಾತ್ಮ ದರ್ಶನವೆಂಬ ಅಸಂಗಶಸ್ತ್ರದಿಂದ ಕಡಿಯತಕ್ಕದ್ದಾಗಿಯೂ ಇರುವಂತಹ ಈ ಸಂಸಾರ ವೃಕ್ಷವು ಅಶ್ವತ್ಥವು ಅಂದರೆ ಅಶ್ವತ್ಥದಂತೆ ಕಾಮಕರ್ಮಗಳೆಂಬ ಗಾಳಿಗಳಿಂದ ಯಾವಾಗಲೂ ಅಲುಗಾಡುವ ಸ್ವಭಾವವುಳ್ಳದ್ದು. ಸ್ವರ್ಗ, ನರಕ, ತಿರ್ಯಗ್ಜನ್ಮ, ಪ್ರೇತಜನ್ಮ ಮುಂತಾದಂತಹ ಕೊಂಬೆಗಳಿಂದ ಕೂಡಿ ಕೆಳಗೆ ಕೊಂಬೆಗಳನ್ನು ಹೊಂದಿರತಕ್ಕಂಥದ್ದು. ಇದು ಬಹುಕಾಲದ್ದು ಅಂದರೆ ಅನಾದಿಯಾಗಿರುವುದರಿಂದ, ಸಂಸಾರವು ಅನಾದಿಯಾದರೂ ಕೂಡ ಅಸತ್ಯವಾಗಿರ ಅಸತ್ಯವಾಗಿರುವುದರಿಂದ ಅದು ನಾಶವಾಗತ್ತೆ ಅಂತ ಭಾವ. ಬಹುಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ಇದು ಅನಾದಿಯಾಗಿರುವುದರಿಂದ, ಅಂದರೆ ಇಂತಹ ಸಂಸಾರವು ಅನಾದಿಯಾಗಿದೆ. ಯಾಕೆಂತಂದರೆ ಬಹುಕಾಲದಿಂದ ನಡೆದುಕೊಂಡು ಬಂದಿದೆ. ಆದರೆ ಇದು ಅಸತ್ಯವಾಗಿರುವುದರಿಂದ ಇದು ತೋರ್ಕೊಂಡ್ರೂ ಕೂಡ, ಬ್ರಹ್ಮದಲ್ಲಿ ಇರುವಂತೆ ತೋರಿಕೊಂಡ್ರೂ ಕೂಡ ಇದು ನಾಶವಾಗತ್ತೆ ಅಂತ ಭಾವ. ನಮಸ್ಕಾರ.